Hello friends, welcome to my channel. Friends, ಮನೆ ಬಿಸ್ನೆಸ್ಗಾಗಿ ಮನೆಯಲ್ಲಿ ಮಾಡೋ ಒಂದು ಬಿಸ್ನೆಸ್ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಹದಿನಾಲ್ಕು ಇಂಚಿನ ಸ್ಟೋನ್ ಇರುವಂಥ ಹಿಟ್ಟಿನ ಗಿರಣಿಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇವಾಗ ಫಸ್ಟ್ ಟೈಮ್ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಕಟ್ಟ ಅಂದರೆ ಮೂವತ್ತರಿಂದ ಮೂವತ್ತೈದು ಸಲಿಗೆ ಆಗುವಷ್ಟು ಒಂದು ಮೆಕ್ಕೆಜೋಳವನ್ನು ಒಡೆಯುತ್ತಾ ಇದ್ದೇನೆ. ನೋಡಿ, ಇದು ಹತ್ತು ಈ ಗಿರಣಿ ಹದಿನಾಲ್ಕು ಇಂಚಿಂದ ಇರುತ್ತೆ ಮತ್ತು ತ್ರೀ ಪೇಸಲ್ಲಿ ನಡೆಯುತ್ತೆ. ನೋಡಿ, ಅಲ್ಲಿ ತ್ರೀ ಪೇಸ್ ಸ್ಟಾರ್ಟರ್ ಮತ್ತು ಮೂರು ಫ್ಯೂಸ್ಗಳು ಇದ್ದಾವೆ. ಇದು ಗಿರಣಿ ಲಕ್ಷ್ಮಿ, ರಾಜ್ಕೋಟದಿಂದ ಲಕ್ಷ್ಮಿ ಅಂತ ಈ ಗಿರಣಿ ಹೆಸರು. ನೋಡಿ ಫ್ರೆಂಡ್ಸ್, ಎಷ್ಟು ಸ್ಪೀಡಾಗಿ ಇದು ಹೊಡಿತಾ ಇದೆ. ಮೆಕ್ಕೆಜೋಳ ತುಂಬ ಚೆನ್ನಾಗಿ ಹೊಡಿತಾ ಇದೆ. ನೋಡಿ, ಅಷ್ಟು ಕಾಳು ಬೀಳೋದು ಮಾಡೋದು ಅಂತ ನೋಡಿ ಹೇಗೆ ಹೊಡೆಯುತ್ತೆ ಅಂತ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಲೈವ್ ಆಗಿ. ನೀವು ಫ್ರೆಂಡ್ಸ್, ಸುಮಾರು ಒಂದು ಒಂದು ಕಟ್ಟ ಅಂದರೆ ಅರವತ್ತೈದರಿಂದ ಎಪ್ಪತ್ತು ಕೆ ಜಿಯಷ್ಟು ಮೆಕ್ಕೆಜೋಳ ಇದೆ. ಇದು ಫ್ರೆಂಡ್ಸ್, ಕಾಳು ಧಾನ್ಯ ಬಿಡೋದು ಅಡ್ ಅಡ್ಜಸ್ಟ್ ಮಾಡೋದು. ನೋಡಿ, ನಾನು ಒಂದು ಲೆವೆಲಾಗಿ ಇಟ್ಕೊಂಡಿದ್ದೀನಿ. ನೀವು ನಿಮ್ಮ ಧಾನ್ಯ ಬೀಸೋದ್ರ ಮೇಲೆ ಅಡ್ಜಸ್ಟ್ ಮಾಡ್ಬೋದು. ಇದು ನೋಡಿ, ಈ ಥರ ಹೊಡಿತಾ ಇದೆ. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡಿಕೊಂಡು ಇಟ್ಕೊ ಬೀಸ್ಕೋಬೋದು ನೀವು. ನಾನು ಇವಾಗ ಒಂದು ಲೆವೆಲಲ್ಲಿ ಇಟ್ಟಿದ್ದೀನಿ. ಇದು ನೋಡಿ, ಅದನ್ನು ಸ್ವಲ್ಪ ಲೂಸ್ ಮಾಡಿಬಿಟ್ಟು ಇದನ್ನು ಫೀಲನ್ನು ತಿರುಗಿಸಿದ್ರೆ ಸಣ್ಣ ಮತ್ತು ದಮ್ಮಾಗಿ ಬಿಡ್ಬೋದು ಹಿಟ್ಟನ್ನು. ಹಾಗೆ ಇವಾಗ ನೋಡಿ, ನಾನು ಒಂದು ಹತ್ತು ಸಲಿಗೆ ಇವಾಗ ಬೀಸ್ತಾ ಇದ್ದೀನಿ. ಇದು ನೋಡಿ, ತ್ರೀ ಪೇಸ್ ಮೋಟರು, ತೀನ್ ಎಚ್ ಪಿದು, ಮೂರು ಎಚ್ ಪಿ ಮೋಟರು. ಇದು ಸ್ವಲ್ಪ ಓಲ್ಡ್ ಮೋಟರ್ ಇರೋದ್ರಿಂದ ಲೇಬಲ್ ಸರಿಯಾಗಿ ಕಾಣಿಸೋದಿಲ್ಲ, ಆದರೆ ಹಳೆ ಮೋಟರ್ ಇದೆ. ನೋಡಿ, ಮೂರು ಫ್ಯೂಸ್ಗಳಿದ್ದಾವೆ ಅಲ್ಲಿ, ಒಂದು ಸ್ಟಾರ್ಟರ್ ಇದೆ.
ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ನಿಮಗೆ ವಿಡಿಯೋ ಇಷ್ಟ ಆದರೆ ಹಾಗೆ ಶೇರ್ ಮಾಡಿ. Thank you for watching. ಧನ್ಯವಾದಗಳು ಫ್ರೆಂಡ್ಸ್, ನಮಸ್ಕಾರ.